ಬಿಪಿಎಲ್ ಕಾರ್ಡ್ ರದ್ದು ಮಾಡಲ್ಲ, ಅವರನ್ನು ಎಪಿಎಲ್ ಕಾರ್ಡ್ಗೆ ಬದಲಾವಣೆ ಮಾಡ್ತೇವೆ ಎಂದು ಆಹಾರ ಸಚಿವರಾದ K. H. Muniyappa ಹೇಳಿದರು. ನಗರದಲ್ಲಿ ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಸಮಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, IT ಪಾವತಿದಾರರು, ಸರ್ಕಾರಿ ಕೆಲಸದವರು, ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯ ಮೀರಿದವರನ್ನು ಎಪಿಎಲ್ ಕಾರ್ಡ್ಗೆ ಬದಲಾವಣೆ ಮಾಡಲಾಗುತ್ತಿದೆ. ಅಂಕಿ ಅಂಶಗಳ ಜೊತೆ ನಾಳೆ ಪತ್ರಿಕಾಗೋಷ್ಠಿ ಮಾಡ್ತೇನೆ. ಅಕಸ್ಮಾತ್ ಬಡವರ ಕಾರ್ಡ್ ರದ್ದಾಗಿದ್ರೆ ತಹಸೀಲ್ದಾರ್ಗೆ ಅರ್ಜಿ ಹಾಕಲಿ, ಕಾರ್ಡ್ ಸಿಗುತ್ತೆ. ಅರ್ಹರಿಗೆ ಬಿಪಿಎಲ್ ಕಾರ್ಡುಗಳು ತಪ್ಪೋದಿಲ್ಲ. ಸಿಎಂ ಹಾಗೂ ಅಧ್ಯಕ್ಷರು ಜೊತೆ ಸಭೆ ಮಾಡಿದ್ದೇನೆ, ಸೂಚನೆ ನೀಡಿದ್ದಾರೆ ಎಂದು ತಿಳಿಸಿದರು. ಅಪ್ಪಿತಪ್ಪಿ ಬಿಪಿಎಲ್ ರದ್ದು ಆಗಿದ್ರೆ ವಾಪಸು ಕೊಡಲು ಸೂಚಿಸಿದ್ದಾರೆ. ಆರೋಗ್ಯಕ್ಕಾಗಿ ಕಾರ್ಡ್ ಬೇಕು ಅಂದರೆ ಒಂದೇ ವಾರದಲ್ಲಿ ನೀಡ್ತೇವೆ. ಬಿಜೆಪಿ ಮಾಡ್ತಿರುವ ಆರೋಪದಲ್ಲಿ ವಾಸ್ತವಾಂಶ ಇಲ್ಲ ಎಂದು ಹೇಳಿದರು.
ರದ್ದು ಮಾಡ್ತಾ ಇದೆ ಅಂತ ಹೇಳ್ತಾರೆ.
ಇವರ ಆರೋಪ, ಬಿಜೆಪಿಯವರ ಆರೋಪ ಮಾಡ್ತಾರೆ, ವಾಸ್ತವಾಂಶ ಅಲ್ಲ.
ಕುಮಾರಸ್ವಾಮಿ ಕೂಡ ಮೊನ್ನೆ ಕೋಲಾರಕ್ಕೆ ಬಂದಿದ್ರು.
ವಾಸ್ತವಾಂಶ ಏನಿದೆ, ಯಾರು ಬಿ ಪಿ ಎಲ್ ಅರ್ಹರಲ್ವೋ ಅವರನ್ನು ಕನ್ವರ್ಟ್ ಮಾಡ್ತಾರೆ, ಎ ಪಿ ಎಲ್ ನಲ್ಲಿ ಬಿಟ್ರೆ ಆ ಕಾರ್ಡ್ ಕೂಡ ರದ್ದು ಮಾಡೋದು ಇಷ್ಟೇ.
ಇಲ್ಲ ಸರ್, ರಾಜ್ಯದ ರಾಜ್ಯದ ಬೊಕ್ಕಸ ಖಾಲಿ ಆಗಿದೆ, ಅವ್ರ ಹಣ ಹಣ ಒದಗಿಸಕ್ ಆಗ್ತಾ ಇಲ್ಲ, ಆರ್ಥಿಕ ಸಂಕಷ್ಟ ಇದೆ.
ಅದು ಅದಕ್ಕೆ ಆರ್ಥಿಕ ಸಂಕಷ್ಟ ತಪ್ಪಿಸೋದಕ್ಕೆ ಇಲ್ಲ, ಅದೆಲ್ಲ ಸುಳ್ಳು. ಆ ಕಾಲ ಕಾಲಕ್ಕೆ ಹಣ ಕೊಡ್ತಾ ಇದ್ವಿ. ಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿ ನಮ್ಗೆ ಈ ಬಿ ಪಿ ಎಲ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ತಿಂಗಳಿಗೆ ಆರ್ನೂರು ಆರ್ನೂರು ಕೋಟಿ ಏಳ್ನೂರ ಮೇಲೆ ಖರ್ಚಾಗ್ತಾ ಇಲ್ಲ. ಆದ್ರೂ ಕೂಡ ಏನು ತೊಂದರೆ ಇಲ್ಲ, ಸಕಾಲಕ್ಕೆ ಹಣ ಡಿಬಿಟಿ ಕೊಡ್ತಾ ಇದ್ವಿ. ಅದ್ರದ್ದು ಪ್ರಾಬ್ಲಮ್ ಇಲ್ಲ, ಹಣ ಇದೆ. ಮೊನ್ನೆ ಮುಖ್ಯಮಂತ್ರಿಗಳು ಹದಿನಾಲ್ಕಕ್ಕಿಂತ ಹೆಚ್ಚು ಬಡ್ಜೆಟ್ ಕೊಟ್ಟಿರೋದು ಅವ್ರ ಆರ್ಥಿಕ ಪರಿಸ್ಥಿತಿಯನ್ನು ಸಮತೋಲನ ಮಾಡೋದು ಹೇಗೆ ಅಂತ ಗೊತ್ತಿದೆ, ಮಾಡಿದ್ದಾರೆ. ಯಾವುದೇ ತರವಾದ ಹಣದ ತೊಂದರೆ ಇಲ್ಲ. ಅದು ಬಿಜೆಪಿಯವರು ಒಂದು ಸುಮ್ಮನೆ ಅಪವಾದವನ್ನು ಮಾಡ್ತಾ ಇದ್ದಾರೆ. ನೀವು ಕೇ ಕಾರ್ಡ್ ಕೇಳ್ಬೋದು, ಬಿ ಪಿ ಎಲ್ ಹಣ ಬಂತಾ ಇಲ್ಲ. ಲಾಸ್ಟ್ ಟೈಮ್ ಒಂದು ತಿಂಗಳು ಲೇಟ್ ಆಗಿತ್ತು, ಈಗ ಸಕಾಲಕ್ಕೆಲ್ಲ ಹಣ ಕೊಡ್ತಾ ಇದೆ. ಹಣ ಇಲ್ಲದೆ ಹಣ ಹೇಗೆ ಕೊಡ್ತೀವಿ ಹೇಳೋದಕ್ಕೆ? ಅದು ಒಂದು ಸಾಲ ಬೇಕಾಗಿಲ್ಲ, ವ್ಯವಸ್ಥೆ ಆಗಿದೆ.
ಸಾಲ ಸಾಲ ಮಾಡೋದು ಕೂಡ ಒಂದಾಗಿದೆ. ಸಾಲ ಕುಮಾರಸ್ವಾಮಿ ಅವರು ಹೇಳ್ತಾರೆ
ಒಂದೂವರೆ ಲಕ್ಷ ಕೋಟಿ ಸಾಲ ಆಗಿದೆ ಅಂತ.
ಕಾಂಗ್ರೆಸ್ ಸರ್ಕಾರ ಒಂದ್ ಲಕ್ಷ ಕೋಟಿ.
ಹಿಂದಿನ ಸರ್ಕಾರ ಇದ್ದ ಸಾಲವನ್ನ ತೀರ್ಸೋ ಕೆಲಸ ಮಾಡ್ತಾ ಇದ್ದೀವಿ ನಡ್ರಿ.
ಅಲ್ಲ ಸರ್, ಈಗ ನಬಾರ್ಡ್.
ಎಷ್ಟು ಬಿ ಪಿ ಎಲ್ ಅರ್ಹರಲ್ವೋ ಅದೆಲ್ಲ ಕೂಡ ಮಾಡಬೇಕಾಗ್ತದೆ. ಆದರೆ ಕನ್ವರ್ಟ್ ಮಾಡ್ತೀವಿ, ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡೋದು. ಬಿ ಪಿ ಎಲ್ ಕಾರ್ಡು ಇರ್ತದೆ, ಎ ಪಿ ಎಲ್ ಕಾರ್ಡ್ ಇರ್ತದೆ. ಎ ಪಿ ಎಲ್ ಕಾರ್ಡ್ ಅನ್ನ ರದ್ದು ಮಾಡೋದಿಲ್ಲ. ಬಿಜೆಪಿ ಅವರು ಅದನ್ನ ರದ್ದು ಮಾಡ್ತಾರೆ ಅಂತಲೇ ರದ್ದು ಮಾಡೋದಿಲ್ಲ. ಕಾರಣ ಇಷ್ಟೇ, ದಕ್ಷಿಣ ಭಾರತದಲ್ಲಿ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ್, ತಮಿಳುನಾಡು, ಇದು ತೆಲಂಗಾಣ ಎಲ್ಲ ಕಡೆ ಕೂಡ ಯಾವುದೇ ಸ್ಟೇಟ್ ಅಲ್ಲಿ ಐವತ್ತು ಪರ್ಸೆಂಟ್ ಮೇಲೆ ಇಲ್ಲ ಬಿ ಪಿ ಎಲ್. ನಮ್ಮದು ಆರ್ಥಿಕವಾಗಿ ಬಹಳ ಸುಭದ್ರವಾಗಿರುವ ರಾಜ್ಯ.
ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಭಾರತ ದೇಶಕ್ಕೆ ಮಹಾರಾಷ್ಟ್ರ ಬಿಟ್ಟರೆ ಎರಡನೇದು ಕರ್ನಾಟಕ ರಾಜ್ಯ. ಇಂಥದ್ರಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಬಿ ಪಿ ಎಲ್ ಇರಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. ಇದು ಒಂದು ಗೌರ್ಮೆಂಟ್ ಅಲ್ಲ, ಸುಮಾರು ಹತ್ತು ವರ್ಷದಿಂದ ಬೆಳೆದಿದೆ ಈ ಕಾರ್ಡ್ಗಳು. ನಿನ್ನೆ ನಮ್ಮ ಸರ್ಕಾರ, ಹಿಂದೆ ಬಿಜೆಪಿ ಸರ್ಕಾರ, ಹಿಂದೆ ಸಮ್ಮಿಶ್ರ ಸರ್ಕಾರ, ಇವೆಲ್ಲ ಇದ್ದು ಯಾರೊಬ್ಬರು ಅಂತ ಹೇಳಕ್ಕಾಗಲ್ಲ. ಇದು ಹತ್ತು ವರ್ಷದಿಂದ ನಡೆದದ್ದು. ಯಾವಾಗ ಇದು ಬಿ ಪಿ ಎಲ್ ಕಾರ್ಡ್ ಜಾಸ್ತಿ ಇದೆ ಅಂತ ಗೊತ್ತಾಯ್ತು, ಬಿ ಪಿ ಎಲ್ಗೆ ಎಲಿಜಿಬಿಲಿಟಿ ಇಲ್ಲದೆ ಇರೋರು ಅವರನ್ನ ಎ ಪಿ ಎಲ್ ಕನ್ವರ್ಟ್ ಮಾಡಬೇಕಾಗ್ತದೆ. ಅವ್ರು ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋದು, ಸರ್ಕಾರಿ ಕೆಲಸದಲ್ಲಿರೋದು, ಯಾರ ಇನ್ಕಮ್ ಒಂದು ಲಕ್ಷ ಇಪ್ಪತ್ತು ಸಾವಿರ ಮೇಲೆ ಇದೆ ಅವರನ್ನ ಕನ್ವರ್ಟ್ ಮಾಡಿ ಎ ಪಿ ಎಲ್ ಕಾರ್ಡ್ ಅಲ್ಲಿ ಲಿಸ್ಟ್ ಅಲ್ಲಿ ಇಡ್ತೀವಿ, ಯಾವ್ದು ರದ್ದು ಮಾಡೋದು. ಈ ಪ್ರಕ್ರಿಯೆ ನಡೀತಾ ಇದೆ. ನಾಳೆ ಡೀಟೈಲ್ ನಾನು ಅಂಕಿಅಂಶಗಳ ಸಮೇತ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀನಿ ಬೆಂಗಳೂರಲ್ಲಿ. ಅವಾಗ ನಿಮ್ಗೂ ಕೂಡ ಅದು ಡೀಟೈಲ್ ವರದಿ. ಈ ರಾಜ್ಯದಲ್ಲಿ ಸುಮಾರು ಎಪ್ಪತ್ತೈದರಿಂದ ಎಂಬತ್ತಿದೆ, ಅಷ್ಟಿರಕ್ಕೆ ಸಾಧ್ಯವಿಲ್ಲ. ಈಗ ನಾವು ಇದನ್ನೆಲ್ಲ ವಿಮರ್ಶೆ ಮಾಡಿ ಅಂಕಿ ಅಂಶಗಳ ಸಮೇತ ನಾಳೆ ನಾನು ಮಾಧ್ಯಮ ಮಿತ್ರರಿಗೆ ವರದಿ.
ಸರ್, ಅಲ್ಲ, ಕೆಲವು ಅನ್ಯಾಯ.
ಬಡವರು ಯಾರಾದ್ರೂ ಆ ರೀತಿ ನಿಂತಿದ್ರೆ ತಕ್ಷಣ ಅವರು ತಹಸೀಲ್ದಾರ್ಗೆ ಅರ್ಜಿ ಹಾಕಿದ್ರೆ ಒಂದು ವಾರದಲ್ಲಿ ಅಕಸ್ಮಾತ್ ಹಂಗಾಗಿದೆ, ನಾವು ಎ ಪಿ ಎಲ್ ಕಾರ್ಡ್ ಆದ್ರೂ ಒಬ್ಬರಿಬ್ಬರು ಬಿ ಪಿ ಎಲ್ ಇರ್ಬೋದು, ಆ ಬಿ ಪಿ ಎಲ್ ಒಬ್ಬರಿಗೂ ಕೂಡ ತಕ್ಕೊಳ್ಳೋಕೆ ಅವಕಾಶ ಇಲ್ಲ.
B P L card
ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಭೆ ಮಾಡಿದ್ದೀನಿ. ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಇಬ್ಬರು ಕೂಡ ಹೇಳಿದ್ದಾರೆ, ಅಂತಹ ಪರಿಸ್ಥಿತಿಯಲ್ಲಿ ಏನಾದರೂ ಅಪ್ಪಿತಪ್ಪಿ ಕೂಡ ಬಿ ಪಿ ಎಲ್ ತಪ್ಪಿದ್ರೆ ತಕ್ಷಣ ಅವರಿಗೆ ವಾಪಸ್ಸು ಬಿ ಪಿ ಎಲ್ ತಗೊಂಬರ್ಬೇಕು ಅನ್ನೋ ಮಾತು ಹೇಳಿದ್ರೆ ಮಾಡ್ತೀವಿ.
sir, ಈಗ B P L card B P L ಕಾರಣ ಅಕ್ಕಿಯನ್ನ ಒಂದು ಕಾರಣ ಅಲ್ಲದೆ ಕೆಲವೊಂದು ಆರೋಗ್ಯ ಸವಲತ್ತುಗಳು, ಅದಕ್ಕೋಸ್ಕರ ಕೆಲವರು ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಅನ್ಯಾಯ
ಅಲ್ಲ, ಬಿಲೋ ಪಾವರ್ಟಿ ಲೈನ್ ವ್ಯಕ್ತಿ ತಗೊಂಡ್ಲಿ ತಗೊಂಡ್ಬರ್ಲಿ, ಅವ್ರ ಕಾರ್ಡ್ ಇದ್ದೇ ಇರುತ್ತೆ.
ಅಲ್ಲ, ಬಟ್ ಬೇರೆ ಸವಲತ್ತುಗಳು ತಗೊಳ್ಳೋದಕ್ಕಾಗತ್ತೆ ಆರೋಗ್ಯ.
ಆರೋಗ್ಯ ಸವಲತ್ತು ಎಲ್ರಿಗೂ ಇಶ್ಯೂ ಮಾಡಿ, ಆರೋಗ್ಯಕ್ಕೆ ಬೇಕು ಅಂತ ಕಾರ್ಡ್ ಯಾರಾದ್ರೂ ಕೊಟ್ರೆ ಅದನ್ನು ಒಂದೇ ಒಂದು ವಾರದಲ್ಲಿ ಇಶ್ಯೂ ಮಾಡ್ತೀವಿ. ಅದ್ರದ್ದು ಏನು ಪ್ರಾಬ್ಲಮ್.